ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಬೆಳಗಿನ ಶುಭೋದಯ. A day in my life ವ್ಲಾಗ್ಗೆ ಸ್ವಾಗತ. ನಾನು ನಿಮಗೆ ಇವತ್ತೊಂದು ಕನ್ನಡ ಕೋಟ್ನ ಹೇಳ್ತಾ ನನ್ನ ಈ ಒಂದು ದಿನವನ್ನು ನಾನು ಪ್ರಾರಂಭಿಸ್ತಾ ಇದ್ದೀನಿ. ಬದುಕು ನಿಧಾನವಾಗಿ ಪಾಠ ಕಲಿಸುತ್ತೆ. ನಿನ್ನತನವನ್ನು ಅಡವಿಟ್ಟು ಯಾರನ್ನೂ ನೀನು ಪ್ರೀತಿಸುವ ಅವಶ್ಯಕತೆ ಇಲ್ಲ. ಇಲ್ಲಿ ಯಾರೂ ಯಾರಿಗೂ ಅನಿವಾರ್ಯವಲ್ಲ. ಎಷ್ಟು ಬ್ಯೂಟಿಫುಲ್ ಆಗಿದೆ. ನಾವು ಅರ್ಥ ಮಾಡ್ಕೊಳ್ತೀವಿ ಅಂದರೆ ಇದು ತುಂಬಾ ವಿಧ ವಿಧವಾಗಿ ಅರ್ಥ ಮಾಡ್ಕೊಳ್ಬೋದು. ನಮ್ಮ ಜೀವನದಲ್ಲಿ ನಮ್ಮ ಸ್ವಾಭಿಮಾನವನ್ನು ಬಿಟ್ಟು ಯಾರನ್ನು ನಾವು ಪ್ರೀತಿಸೋ ಅವಶ್ಯಕತೆ ಇಲ್ಲ. ಇಲ್ಲಿ ನಾನು ಬೆಳಗಿಂದು ಎದ್ದು ನನ್ನ ದಿನಚರಿಯನ್ನು ಮುಗಿಸಿ ಬಿಸಿ ನೀರನ್ನು ಕುಡಿತಾ ಇದ್ದೀನಿ. ಹಾಗೆ ಮಂಜುಗೂ ಕೂಡ ತೊಗೊಂಡೋಗಿ ಕೊಟ್ಟೆ.
Cheers.
ಹಾಗೆಯೇ ಇವತ್ತು ನಂದು ಮನೆ ಕೆಲಸ ಇದ್ದಿದ್ದರಿಂದ ಮಾಪ್ ಮಾಡೋದೆಲ್ಲ ಇತ್ತು. ಹಾಗಾಗಿ ಇವತ್ತು ಸ್ವಲ್ಪ ಬೇಗನೆ ಎದ್ದು ನನ್ನ ಕೆಲಸನ ನಾನು ಸ್ಟಾರ್ಟ್ ಮಾಡಿಕೊಂಡೆ.
ಬೆಳಿಗ್ಗೆನೇ ಎದ್ದು ಏನೆಲ್ಲ ಕೆಲಸಗಳನ್ನ ಮಾಡಬೇಕು ಮತ್ತು ನನ್ನ ಪರ್ಸ್ನಲ್ ಕೆಲಸಗಳೆಲ್ಲ ಏನಿದೆ ಅದನ್ನೆಲ್ಲ ಹೇಗೆ ಮುಗಿಸ್ಬೇಕು ಅನ್ನೋದನ್ನೆಲ್ಲ ನೈಟೇ ನಾನು ಪ್ಲ್ಯಾನ್ ಮಾಡ್ಕೊಂಡು ಮಲ್ಕೊಂಡಿದ್ರಿಂದ ಅಂತೂ ಬೆಳಿಗ್ಗೆನೇ ನನಗೆ ಎಚ್ಚರ ಆಗಿಬಿಟ್ಟು ನಿದ್ದೆನೇ ಬಂದಿಲ್ಲ ಕರೆಕ್ಟಾಗಿ. ಬೇಗ ಎಚ್ಚರ ಆಗಿಬಿಟ್ಟು ಟೈಮ್ ನೋಡಿದ್ರೆ ಇನ್ನೂ ಟೈಮ್ ಅಲ್ಲೇ ಇದೆ, 5 ಗಂಟೆಯಿಂದನೂ ನನಗೆ ಕರೆಕ್ಟು ನಿದ್ದೆ ಬಂದಿಲ್ಲ. ಹಾಗೆ ಹೀಗೆ ಒದ್ದಾಡಿಕೊಂಡು ಮತ್ತೆ ಪುನಃ ಸ್ವಲ್ಪ ಬೇಗ ಎದ್ದು ನನ್ನ ವ್ಯಾಯಾಮಗಳು ಅಂದರೆ ಇವತ್ತು ನಾನು ಅಷ್ಟಾಗಿ ಚೆನ್ನಾಗಿ ಮಾಡಲಿಲ್ಲ, ಜಸ್ಟ್ ಹಾಗೆ ವಾರ್ಮಪ್ ಮಾಡಿಕೊಂಡು ಬಾಡಿಯನ್ನು ನನ್ನ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ.
ಬೆಳಿಗ್ಗೆ 10:30 ಹೊತ್ತಿಗೇ ನನ್ನ ಕಂಪ್ಲೀಟ್ ಮನೆ ಕೆಲಸನೆಲ್ಲ ಮುಗಿಸಿ ನಾನು ವೀಡಿಯೋನ ಎಡಿಟ್ ಮಾಡೋದಕ್ಕಂತ ಕೂತ್ಕೊಂಡೆ. ನೇಲ್ ಪಾಲಿಷ್ ನೋಡ್ದಂಗೆ ಅದು ಕೂಡ ಹಚ್ಕೋಬೇಕು ಅನ್ನಿಸ್ತು, ಅದನ್ನು ಕೂಡ ಹಚ್ಕೊಂಡೆ.
ಓಪನ್ ಆಗಿಲ್ಲ. ನೀಮ್ ಯೂರಿಯಾ ಇದೆ.
ಯೂರಿಯಾ ಬೇಕು.
ಪ್ಲೈನ್ ಯೂರಿಯಾನಾ? ಪ್ಲೈನ್ ಯೂರಿಯಾ ಇಲ್ಲ.
ಅಂದರೆ ಆ ಥರದ ಗಿಡಕ್ಕೆಲ್ಲ ಯೂರಿಯಾ ಹಾಕಬೇಕು. ಇದಕ್ಕೆ ಇನ್ನೊಂದು 15 ದಿನ ಬಿಟ್ಕೊಂಡು ಹಾಕೋದು.
ಹಾಗೆಯೇ ಇವತ್ತು ಮಸ್ಕ್ ಮೆಲನ್ದು ಜ್ಯೂಸ್ ಮಾಡಿ ಕುಡ್ದಿದ್ದೆ. ಅದ್ರದ್ದು ಬೀಜಗಳಿದ್ವು. ಸುಮ್ಮನೆ ಮಳೆಗಾಲ ಅಲ್ವಾ, ನೆಡೋಣ ಅಂತ ಹೇಳ್ಬಿಟ್ಟು ಆಚೆ ಹೋಗಿದ್ದೆ. ಹಾಗೆಯೇ ಈ ಪಾಟ್ಗಳನ್ನೆಲ್ಲ ನೋಡಿದಾಗ ಹೋದ ವರ್ಷ ಇದನ್ನೆಲ್ಲ ಕ್ಲೀನ್ ಮಾಡಿ ಗಿಡನ ನೆಟ್ಟಿದ್ದು, ಅದು ಈ ರೀತಿ ಕಾಡು ಥರ ಬೆಳ್ಕೊಂಡು ಕಳೆ ಎಲ್ಲ ಬೆಳ್ಕೊಂಡು ಕೂತಿತ್ತು. ಕ್ಲೀನ್ ಮಾಡೋಣ ಅಂತ ಅನ್ನಿಸ್ತು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೇವಂತಿಗೆ ಹೂ ಸಿಗಲಿ ಅಂತ ಹೇಳ್ಬಿಟ್ಟು ನೆಡೋಣ ಅಂತ ಹೇಳ್ಬಿಟ್ಟು ಬಂದೆ. ಇವು ಇದೇ ಥರ ಇದ್ದರೆ ಮತ್ತೆ ಪುನಃ ಜಾಸ್ತಿ ಹೂ ಬಿಡಲ್ಲ, ಹಾಗಾಗಿ ಬಟ್ ಟೈಮ್ ಆಗಿ ಹೋಗ್ಬಿಟ್ಟಿದೆ, ಸಿಗಲ್ಲ ಅನಿಸುತ್ತೆ.
ಏನು ತಿನ್ನಿಸ್ತಿದ್ದಾನ ಅವನು? ಹಂಗೆ ಕೆರ್ಕೋತಾವನ?
ಹಂಗಾಗಿದೆ. ಇದು ಅದು ಇಂಜೆಕ್ಷನ್ಲೇ ಹೋಗೋದು.
ಫುಲ್ ಡ್ರೈ ಐತೆ ಅವಳ ಗಾಯ ಎಲ್ಲ.
ಪಾಟ್ನ ಕ್ಲೀನ್ ಮಾಡಿಬಿಟ್ಟು ಹೊಸದಾಗಿ ಚೆನ್ನಾಗಿರುವಂತಹ ಚಿಗುರು ಗಿಡಗಳನ್ನ ತಗೊಂಡು ನಾನು ನೆಟ್ಟೆ ಎಲ್ಲ ಪಾಟ್ಗಳಿಗೂ. ಸೇವಂತಿಗೆ ಹೂವು ಹೋದ ವರ್ಷ ಅಂತೂ ನೆಟ್ಟಿದ್ದು ತುಂಬಾ ಒಳ್ಳೆ ಹೂವು ಬಿಡ್ತು, ತುಂಬ ಖುಷಿಯಾಯಿತು. ಆ್ಯಂಡ್ ಪಾಟಲ್ಲಿ ಮಾತ್ರ ಅಲ್ಲ, ಆ ಕಡೆ ಸೈಡ್ ಕೂಡ ನೆಲನ ಬಗ್ದು ನೆಟ್ಟಿದ್ದೆ. ಆವಾಗಂತೂ ಸಿಕ್ಕಾಪಟ್ಟೆ ಸೊಂಟ ನೋವು ಮಾಡ್ಕೊಂಡ್ಬಿಟ್ಟಿದ್ದೆ ನಾನು. ತುಂಬ ಕಲ್ ಕಲ್ ಥರ ಇತ್ತು ಇಲ್ಲಿದ್ದು ಜಾಗ. ಅದು ಈ ವರ್ಷ ಅಲ್ಲೆಲ್ಲ ನೆಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಕಳೆ ಬೆಳ್ಕೊಬಿಟ್ಟೈತೆ. ಹಾಗಾಗಿ ಪಾಟ್ನ ಕ್ಲೀನ್ ಮಾಡಿಬಿಟ್ಟು ಎಲ್ಲದನ್ನು ನೆಟ್ಟಿ ರೆಡಿ ಮಾಡಿ ಇನ್ನು ಅದನ್ನೆಲ್ಲ ಉಳ್ದಿದ್ದನ್ನೆಲ್ಲ ತೊಗೊಂಡೋಗ್ಬಿಟ್ಟು ಕಸನ ಆ ಕಡೆ ಹಾಕಿದೆ.
ಇದೆಲ್ಲ ಒಂಥರ ತುಂಬ ಖುಷಿ ಕೊಡುತ್ತೆ ನನಗೆ ಈ ಥರದ ಕೆಲಸಗಳು. ಅಮ್ಮನ ಮನೆಯಲ್ಲಂತೂ ರಾಶಿ ರಾಶಿ ಹೂ ಬೆಳಿತಿದ್ವಿ. ಹಬ್ಬಗಳು ಬಂತು ಅಂತಂದರೆ ಊರಿನ ಜನಗಳು ಕೇಳೋರು, ನಮಗೂ ಸ್ವಲ್ಪ ಹೂ ಕೊಡಿ ಹಬ್ಬಕ್ಕೆ ಅಂತ. ಅಷ್ಟು ಹೂಗಳನ್ನ ಬೆಳೀತಾ ಇದ್ವಿ. ಇದು ಒಂಥರ ಮಳೆಗಾಲ ಬಂತು ಅಂತಂದರೆ ಗಾರ್ಡನ್ ಏರಿಯಾನೆಲ್ಲ ಕ್ಲೀನ್ ಮಾಡೋದು, ಗಿಡಗಳನ್ನೆಲ್ಲ ಕಡಿದು ಮತ್ತು ಪುನಃ ಅವನ್ನ ಆ ಕಡೆ ಈ ಕಡೆ ನೆಡೋದು, ಇದೇ ನಮ್ಮ ಕೆಲಸಗಳಾಗೋಗ್ಬಿಡ್ತಿತ್ತು.
ನಾಯಿ ಕಕ್ಕ ಹಾಕಿದ್ದೀರಾ?
ಆ ದಿನಗಳೆಲ್ಲ ಒಂಥರ ನೆನಪಾಗುತ್ತೆ, ಚೆನ್ನಾಗಿರುತ್ತೆ. ಎಲ್ಲರೂ ಒಟ್ಟಿಗೆ ಸೇರಿ ಕೆಲಸ ಮಾಡ್ತಿದ್ವಿ, ಅಮ್ಮ, ನಾನು, ಅಕ್ಕಂದರು ಎಲ್ಲರೂ ಕೂಡ. ಇವಾಗ ಇಲ್ಲಿ ನಾನು ಮಂಜು ಮಾಡ್ತಾಯಿದ್ದೀವಿ. ಇದಂತೂ ತುಂಬ ದಿನದಿಂದ ಯಾರಾದರೂ ಕಟ್ ಮಾಡಿ ತೆಗಿತಾರೆ ಅಂತ ನಾನು ಕಾದು ಕಾದು ನೋಡಿದೆ, ಯಾರೂ ಕೂಡ ಕಟ್ ಮಾಡಿ ಹಾಕಲಿಲ್ಲ. ಸೊ ಹಂಗಾಗಿ ಹೆಂಗೂ ಕ್ಲೀನ್ ಮಾಡ್ತಾ ಇದ್ನಲ್ಲ, ಕಟ್ ಮಾಡಿ ತೆಗೆದ್ಬಿಡೋಣ ಅಂದ್ಬಿಟ್ಟು ತೆಗೆದೆ. ಗಾಳಿಗೆ ಮುರ್ಕೊಂಡು ಕಣದ ಕಡೆ ಬಿದ್ದು ಹಾಗೇ ಸ್ವಲ್ಪ ಜಾಯಿಂಟಲ್ಲಿ ಹಾಗೇ ಇತ್ತು. ನಮ್ಮೂರಲ್ಲಿ ವರ್ಷ ಪೂರ್ತಿ ಗಿಡಗಳನ್ನ ಕ್ಲೀನ್ ಮಾಡಿಕೊಂಡು ಕಳೆ ಬಂದಾಗ ಅದಕ್ಕೆ ಗೊಬ್ಬರ ಹಾಕ್ಕೊಂಡು ಎಲ್ಲ ನೀರು ಹಾಕ್ಕೊಂಡೆಲ್ಲ ಮೇಂಟೈನ್ ಮಾಡೋದನ್ನ ನೋಡಿರ್ತಿದ್ರಲ್ಲ ಅವ್ರುಗಳು. ಮಳೆಗಾಲ ಬಂದಾಗ ಈ ಥರನೇ ಅಲ್ಲೂ ಎಲ್ಲ ದೊಡ್ಡ ದೊಡ್ಡದಾಗಿ ಬೆಳೆದಿದ್ದನ್ನ ಕತ್ತರಿಸಾಕ್ಬಿಡ್ತಾಯಿದ್ವಿ. ಆವಾಗ ಅನ್ನೋರು, ಈ ಕತ್ತರಿಸಾಕೋದಕ್ಕೆ ಇಷ್ಟೊಂದು ಕಷ್ಟಪಟ್ಟು ವರ್ಷ ಪೂರ್ತಿ ಬೆಳೆದ್ರ ನೀವು ಅಂತ ಹೇಳ್ಕೊಂಡು ಓಡಾಡೋರು.
ಇದು ಈ ಗಿಡಕ್ಕೆ ಎಫೆಕ್ಟ್ ಆಗ್ತಾ ಇದೆ ಅಲ್ಲ, ಇದು ಸರಿಯಾಗಿ ಬಿಸಿಲು ಮಳೆ ಎಲ್ಲ ಬೀಳ್ಬೇಕಲ್ಲ. ಏನೇ ಬರ್ತೀಯಾ? ಕೈಲಿ ಹೆಲ್ಪ್ ಮಾಡು, ಕತ್ತೆ ಕೊಟ್ಬಿಟ್ಟು ಬಿಡ್ತೀನಿ, ಹಸುನ ಬಿಡು ಬಾ.
ಇವರು ಗುಂಡ ಮಹಾರಾಜ್, ಇವರು ವಿಸ್ಕಿ ಮಹಾರಾಣಿ, ಹೆಸರು ನೋಡಿ ಹೆದರ್ಕೋಬೇಡಿ. ಇವರು ವಿಸ್ಕಿ ಅಮ್ಮ ಟಕೀಲಾ.
ಕಾಣಿಸ್ತಿದ್ಯಾ?
ಕಾಣಿಸ್ತಾ ಇದೆ. ಬ್ಲರ್ ಗ್ರೀನ್ ಅಲ್ಲ,
ಹೆಂಗೆ ಅಲ್ಲ, ಅದು ಕೊಂಬೆನೆ ತಿನ್ನುತ್ತಾ?
ಫುಲ್ ಎಲೆ ಎಲ್ಲ ಖಾಲಿ ಮಾಡಾಕದು.
ಕಷ್ಟ ಇದೆಯಲ್ಲ ಅಲ್ಲಿ.
ಅದೇ ಬ್ಲರ್ ಬ್ಲರ್ ಆಗ್ತಿದೆ, ಗ್ರೀನ್ ಅಲ್ಲ. ಮುರ್ದ್ಕೊಳ್ಳಿ, ಅದ ಮುರ್ಕೊಳ್ಳಿ.
ಕಾಣಿಸ್ತಾ?
ಆ ಅಪ್ಪ
ನೋಡ್ಕೊಡಿ.
ಎಲೆ ಇನ್ನೊಂದಿತ್ತಲ್ಲ,
ಇಲ್ಲ.
ಇದೊಂದು. ಏ ವಿಡಿಯೋಗೆ ಸ್ವಲ್ಪ ಸಣ್ಣನೇ ಕಾಣ್ತದೆ. ಇಡೀ ಗಿಡ ಎಲ್ಲ ಯಪ್ಪ ಎಂತ ವಿಚಿತ್ರವಾಗದೆ ಅಲ್ಲ. ಇದು ಕಣ್ಗಳ, ಇದು ಬ್ಲೂ ಆ ಕಡೆ ಈ ಕಡೆ ಐತಿಲ್ಲ.
ಯಾರಿಗ್ ಗೊತ್ತು. ಆ ಹುಳಗಳೇ ಈ ಗಿಡನ ಸರ್ವನಾಶ ಮಾಡಿದೆ 2 ನಿಮಿಷ. ಅದ
ಈ ಹುಳಗಳು ಗಿಡನೆಲ್ಲ ತಿಂದು ಎಲ್ಲ ಖಾಲಿ ಮಾಡ್ತಾಯಿದ್ವು. ಸೊ ಹಂಗಾಗಿ ಅವನು ಕೂಡ ಹುಡುಕಿ ಎಲ್ಲ ತೆಗೆದಾಕಿದ್ವಿ, ಸುಮಾರು ಸಿಕ್ತು ಅದ್ರದ್ದು.
ಇನ್ನೆಲ್ಲಾದ್ರೂ ಇದೆಯಾ? ಯಾಕೆ ನನ್ನ ಕಣ್ಗೆ ಕಾಣಿಸ್ತವೆ, ನೀವೇನಕ್ಕೆ ನೋಡಲ್ಲ?
ನಿನ್ ಕಣ್ಣಿಗೆ ಕಾಣಿಸ್ತಿದೆ, ನನಗೆ ಕಾಣಿಸ್ತಿಲ್ಲ.
ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ?
ಏಶ್, ಬಿದೋಗ್ತದಲ್ಲೇನೆ ಆಮೇಲೆ ನೋಡ್ಕೊಳ್ಳಿ.
ನಿನ್ನೆ ಅರ್ಧ ನೋಡ್ಬಿಟ್ಟು ಬಿಟ್ಟಿದ್ವಿ ಮೂವಿಯನ್ನು. ಕೇರಳದಲ್ಲಿ ಫ್ಲಡ್ ಆಯ್ತಲ್ಲ 2018ರಲ್ಲಿ, ಆ ಮೂವಿ ತುಂಬಾ ಚೆನ್ನಾಗಿದೆ ನೋಡಿ, ಸೋನಿ ಲಿವಲ್ಲಿ ಸಿಗುತ್ತೆ. ಅದಾದಮೇಲೆ ಇನ್ನು ಉಳ್ದಿದ್ದು ಸ್ವಲ್ಪ ಟೈಮ್ ಅದನ್ನು ಬಟ್ಟೆಯನ್ನು ಸ್ಟಿಚ್ ಮಾಡ್ತಾಯಿದ್ದೆ. ಕಟ್ ಮಾಡಿಕೊಂಡು ಹಿಂದಿನ ದಿನವೇ ಕಟ್ ಮಾಡಿಟ್ಟಿದ್ದೆ, ಅದನ್ನು ಎಲ್ಲ ಲೈನಿಂಗ್ನ ಫಿಕ್ಸ್ ಮಾಡ್ತಾಯಿದ್ದೀನಿ. ಇವತ್ತು ಇದನ್ನು ಕೂಡ ಕಂಪ್ಲೀಟಾಗಿ ಫಿನಿಷ್ ಮಾಡೋಕ್ಕಾಗಲಿಲ್ಲ, ಬೇರೆ ಕೆಲಸನೆಲ್ಲ ಮಾಡ್ತಾಯಿದ್ರಿಂದ ಮತ್ತೆ ಪುನಃ ಇದನ್ನು ಕಂಪ್ಲೀಟ್ ಫಿನಿಷ್ ಮಾಡೋದು ಕಷ್ಟ ಅನ್ನಿಸ್ತು. ಹಾಗಾಗಿ ಜಸ್ಟ್ ಅದಕ್ಕೆ ಲೈನಿಂಗ್ನ ಫಿಕ್ಸ್ ಮಾಡಿಬಿಟ್ಟು ಇದು ಫುಲ್ ಹೈ ನೆಕ್ ಇರೋವಂಥ ಬ್ಲೌಸ್ನ ನಾನು ಸ್ಟಿಚ್ ಮಾಡ್ತಾ ಇರೋದು. ಇನ್ನೂ ಇದಕ್ಕೆ ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಮಾಡೋಕ್ಕಿತ್ತು, ಲೈನಿಂಗ್ನೆಲ್ಲ ಫಿಕ್ಸ್ ಮಾಡಿ ಇಟ್ಟೆ ಅದಕ್ಕೂ ಎಲ್ಲ. ಜಸ್ಟು ಇನ್ನು ಫ್ರಂಟ್ ಸೈಡ್ದು ಏನಿತ್ತು ಪೋರ್ಷನ್ ಅದನ್ನು ಜಾಯಿನ್ ಮಾಡಿ ಇನ್ನೂ ಇದಕ್ಕೆ ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಮಾಡೋಕ್ಕಿದೆ. ಈವ್ನಿಂಗ್ ಆಗಿಬಿಡ್ತು, ಪೂಜೆ ಮಾಡೋದಕ್ಕೆಲ್ಲ ಸ್ನಾನ ಮಾಡ್ಕೊಂಡು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಅರ್ಧಕ್ಕೇ ಸ್ಟಾಪ್ ಮಾಡಿ ನಿಲ್ಲಿಸ್ಬಿಟ್ಟು, ಹಾಗೆ ಟೈಲರಿಂಗ್ ಮಿಷನ್ನ ಅಷ್ಟೇ ಕ್ಲೀನಾಗಿ ಕೂಡ ಇಟ್ಕೊಳ್ಬೇಕು, ತುಂಬ ಧೂಳೆಲ್ಲ ಬೀಳೋದಕ್ಕೆ ಬಿಡಬಾರ್ದು. ಮಿಷನ್ನ ಕ್ಲೀನ್ ಮಾಡಿ ಅದಕ್ಕೆ ಆಯಿಲ್ನೆಲ್ಲ ಹಾಕಿ ಬಟ್ಟೆಯಿಂದ ಮುಚ್ಚಿಟ್ಬಿಟ್ಟು ಸ್ನಾನ ಮಾಡಿ ದೇವರಿಗೆ ಪೂಜೆಯನ್ನು ಕೂಡ ಮಾಡಿ ಮುಗಿಸ್ದೆ. ಆಮೇಲೆ ಮಧ್ಯಾಹ್ನ ಮೇಲಿಂದ ಮಳೆ ಬಂದಿರಲಿಲ್ಲ, ಹಾಗಾಗಿ ಸ್ವಲ್ಪ ನೆಲ ಡ್ರೈ ಆಗಿತ್ತು. ತುಂಬ ದಿನದಿಂದ ಆಚೆ ಕಡೆ ಹೋಗಿ ವಾಕ್ ಮಾಡಿರಲಿಲ್ಲ, ಹಾಗಾಗಿ ಸ್ವಲ್ಪ ವಾಕ್ ಮಾಡೋಣ ಅಂತ ಹೇಳ್ಬಿಟ್ಟು ವಾಕ್ ಮಾಡಿದೆ. A day in my life ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much for watching my video.